ಸರ್ಕಾರದಲ್ಲಿ ಏನೆಲ್ಲ ಟೆನ್ಷನ್ಗಳು ಯಡಿಯೂರಪ್ಪನವರಿಗೆ ಎದುರಾಗಿದೆ ಅಂತ ಸದ್ಯಕ್ಕೆ DCM ಸ್ಥಾನ ಸೃಷ್ಟಿ ಇಲ್ಲ ಅಂತ ಸಿಎಂ ಯಡಿಯೂರಪ್ಪನವರು ನಿರ್ಧಾರವನ್ನ ಮಾಡಿದ್ದಾರೆ. ಯಾಕೆ ಸುಮ್ನೆ ಈ ಒಂದು ಟೆನ್ಷನ್ ಅನ್ನ ತಗೊಳ್ಳೋದು ಅನ್ನುವ ನಿರ್ಧಾರ ಅಂತ ಕಾಣಿಸುತ್ತೆ. ನ್ಯೂಸ್ 18ಗೆ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿ ಲಭ್ಯವಾಗಿದೆ. ಸದ್ಯಕ್ಕಂತೂ DCM ಸ್ಥಾನ ಸೃಷ್ಟಿ ಇಲ್ಲ ಅನ್ನುವ ನಿರ್ಧಾರಕ್ಕೆ ಬಂದಿದ್ದಾರೆ ಯಡಿಯೂರಪ್ಪನವರು. ಅಶೋಕ್ ಒತ್ತಡಕ್ಕೆ ಮಣಿದ್ರ ಸಿಎಂ ಅನ್ನುವ ಪ್ರಶ್ನೆ ಈಗ ಕಾಡ್ತಾ ಇದೆ. DCM ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ರ ಅಶೋಕ್ ಅವರು, ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಮತ್ತೆ ವೈಮನಸ್ಸು ಹೇಳುವಂತದ್ದು DCM ಸ್ಥಾನ ಸೃಷ್ಟಿ ಮಾಡಿದ್ರೆ ಅನ್ನುವ ಕಾರಣಕ್ಕೆ ಯಡಿಯೂರಪ್ಪನವರು ಸೈಲೆಂಟ್ ಆದ್ರ ಅನ್ನುವ ಪ್ರಶ್ನೆಗಷ್ಟೇ ಈಗ ಉತ್ತರ ಸಿಗ್ಬೇಕಾಗಿರುವಂತದ್ದು. ಹೀಗಾಗಿ ಮತ್ತೊಂದು DCM ಸ್ಥಾನ ಸೃಷ್ಟಿ ಬೇಡ ಅನ್ನುವ ನಿರ್ಧಾರಕ್ಕೆ ಯಡಿಯೂರಪ್ಪನವರು ಬಂದಿದ್ದಾರಂತೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಚಿದಾನಂದ್ ಪಟೇಲ್, ರಮೇಶ್ ಜಾರಕಿಹೊಳಿ ಅವರು DCM ಆಗ್ತಾರೆ ಅಂತಾನೆ ಹೇಳಲಾಗ್ತಾ ಇತ್ತು. ಅದಾದ್ಮೇಲೆ ಅಶೋಕ್ ಅವರು ಕೂಡ ಹೇಳಿಕೆಯನ್ನ ಕೊಟ್ರು. ಈಗ ಅಶೋಕ್ ಅವರ ಒತ್ತಡಕ್ಕೆ ಮಣಿದಿದ್ದ ಯಡಿಯೂರಪ್ಪನವರು ಅಥವಾ ಸುಮ್ಮನೆ ಯಾಕೆ ವೈಮನಸ್ಸು ಸೈಲೆಂಟ್ ಆಗಿದ್ಬಿಡೋಣ ಈ ವಿಚಾರದಲ್ಲಿ ಅಂತ ಸುಮ್ಮನಾದ್ರ?
ಪೃಥ್ವಿರಾಜ್ ಆರ್ನಳ್ಳಿ, ಅದರಲ್ಲೂ ಕೂಡ ಈಗಾಗಲೇ ಬೆಳಗಾವಿ ಜಿಲ್ಲೆಗೆ ಒಂದು DCM ಹುದ್ದೆಯನ್ನು ಕೊಡಲಾಗಿದೆ. ಮತ್ತೆ ನೂತನ ಸಂಪುಟಕ್ಕೆ ಮುಖ್ಯಮಂತ್ರಿ ಹೇಳಿದ ರೀತಿಯಲ್ಲೇ ಎಲ್ಲಾ ಸಚಿವರು, ಎಲ್ಲಾ ನೂತನ ಶಾಸಕರಿಗೆ ಸಚಿವ ಸ್ಥಾನವನ್ನ ಕೊಡ್ತೀನಿ ಅಂತ ಹೇಳಿದಂತಾದ್ರೆ ಬೆಳಗಾವಿ ಒಂದರಲ್ಲೇ ಉಮೇಶ್ ಕತ್ತಿ ಸೇರಿದಂತೆ ಅರ್ಧ ಡಜನ್ ಸಚಿವರಾಗ್ತಾರೆ, ಒಬ್ರು DCM ಆಗ್ತಾರೆ. ಮತ್ತೆ ರಮೇಶ್ ಜಾರಕಿಹೊಳಿ DCM ಕೊಟ್ರೆ ಒಂದೇ ಜಿಲ್ಲೆಗೆ 6 ಜನ ಸಚಿವರು, ಪ್ರಮುಖ ಖಾತೆಗಳು, 2 DCM ಹುದ್ದೆ ಕೊಟ್ಟರೆ ಅದು ಎಲ್ಲ ಒಂದ್ ಕಡೆ ತಾರತಮ್ಯ ಆಗುತ್ತೆ ಅನ್ನೋದು ಮತ್ತೊಂದು ಒಂದ್ ಕಡೆ. ಮತ್ತೊಂದು ಕಡೆ ರಮೇಶ್ ಜಾರಕಿಹೊಳಿಗೆ DCM ಹುದ್ದೆಯನ್ನ ಕೊಟ್ರೆ ಮತ್ತೊಂದು ಕಡೆ ಬಿ ಶ್ರೀರಾಮುಲು ಕೂಡ ಪ್ರಮುಖ ಆಕಾಂಕ್ಷಿಯಾಗಿದ್ದು ಅವರು ಕೂಡ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಈಗಾಗಲೇ r ashok ಕೂಡ ನೀವು ಬೇರೆಯವರು ಕೊಟ್ರೆ ನಮಗೂ ಕೊಡಿ ಅಂತ ಹೇಳಿ ಡಿಮ್ಯಾಂಡ್ ಅನ್ನ ಮಾಡಿರುವಂತದ್ದು. ಇದರ ಬೆನ್ನಲ್ಲೇ ಹಿರಿಯ ಸಚಿವರಾಗಿರುವಂತಹ KS Eshwarappa ಕೂಡ ಪರೋಕ್ಷವಾಗಿ ಲಾಬಿಯನ್ನ ಆರಂಭಿಸಿದ್ದಾರೆ ಅಂತಲೇ ಹೇಳಲಾಗ್ತದೆ. ಒಟ್ಟಿನಲ್ಲಿ DCM ಹುದ್ದೆಯನ್ನ ರಮೇಶ್ ಜಾರಕಿಹೊಳಿ ಕೊಡೋದ್ರಿಂದ ಮತ್ತಷ್ಟು ಸಮಸ್ಯೆ ಬಿಗಡಾಯಿಸುವ ಸಾಧ್ಯತೆ ಇದೆ ಅನ್ನೋದು ಮುಖ್ಯಮಂತ್ರಿಗಳ ಲೆಕ್ಕಾಚಾರ. ಹಾಗಾಗಿ ರಮೇಶ್ ಜಾರಕಿಹೊಳಿಗೆ ಸದ್ಯಕ್ಕೆ ಅತಿ ದೊಡ್ಡ ಖಾತೆ ಅಂತ ಏನ್ ಕರೆದುಕೊಳ್ತಕ್ಕಂತ ಜಲಸಂಪನ್ಮೂಲ ಖಾತೆಯನ್ನು ಕೊಡುವಂತದ್ದು, ಆಮೇಲೆ ಅವರನ್ನ ಕನ್ವಿನ್ಸ್ ಮಾಡಿ ಮುಂದೆ ನೋಡೋಣ ಅನ್ನೋ ರೀತಿ ಕನ್ವಿನ್ಸ್ ಮಾಡ್ಲಿಕ್ಕೆ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಸದ್ಯಕ್ಕೆ ಇದೀಗ ರಮೇಶ್ ಜಾರಕಿಹೊಳಿ ಅವರಿಗೆ DCM ಹುದ್ದೆಯನ್ನು ಕೊಟ್ರೆ ಮತ್ತೆ ಎಲ್ಲ ಒಂದ್ ಕಡೆ ಹಿರಿಯರ ಕಿರಿಕಿರಿ ಎದುರಿಸಬೇಕಾಗತ್ತಂತ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳೇ ಸದ್ಯಕ್ಕೆ DCM ಹುದ್ದೆಯನ್ನ ಕೊಡೋದನ್ನ ಕೈ ಬಿಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಈ ಸಂಬಂಧಪಟ್ಟ ಆಪ್ತರೊಂದಿಗೆ ಕೂಡ ಮುಖ್ಯಮಂತ್ರಿಗಳು ಚರ್ಚೆಯನ್ನು ನಡೆಸಿದ್ದಾರೆ ಅಂತ ತಿಳಿದು ಬಂದಿದೆ. Prithviraj.
Okay, thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.